ಹೊನ್ನರಾಯನಹಳ್ಳಿ ವಿಎಸ್ಎಸ್‌ಎನ್ ಕಾಂಗ್ರೆಸ್ ಪಾಲು. ನಟರಾಜು, ಮಂಜು, ಶಿವರಾಜ್ ತಂಡ 8 ನಿರ್ದೇಶಕರ ಭರ್ಜರಿ ಗೆಲುವು, ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ. ನೆಲಮಂಗಲ ತಾಲೂಕಿನ ಹೊನ್ನರಾಯನಹಳ್ಳಿ ವಿಎಸ್ಎಸ್‌ಎನ್ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಟರಾಜು, ಮಂಜು, ಶಿವರಾಜ್ ತಂಡದ 8 ನಿರ್ದೇಶಕರು ಭರ್ಜರಿ ಗೆಲುವು ಸಾಧಿಸುವ ಮೂಲಕ ವಿಎಸ್‌ಎಸ್‌ಎನ್ ಆಡಳಿತ ಮಂಡಳಿ ಕಾಂಗ್ರೆಸ್ ಪಾಲಾಗಿದೆ. ಚುನಾವಣೆಯಲ್ಲಿ ಸಾಮಾನ್ಯ ಸ್ಥಾನದ ನಟರಾಜು 186, ಹುಚ್ಚಣ್ಣ ಎನ್ 150, ಶಿವರಾಜು ಎ 137, ಶಿವಣ್ಣ 133, ಮಹಿಳಾ ಮೀಸಲು ಸ್ಥಾನದಿಂದ ಸುವರ್ಣಮ್ಮ 167, ಲಕ್ಷ್ಮೀದೇವಮ್ಮ 153, ಪರಿಶಿಷ್ಟ ಜಾತಿಯ ಎಚ್ ರಾಜಣ್ಣ 154 ಮತಗಳನ್ನು ಪಡೆಯುವ ಮೂಲಕ ಭರ್ಜರಿ ಜಯಗಳಿಸಿದರೆ, ಪ್ರವರ್ಗ ಬಿ ಸ್ಥಾನದ ಬಸವರಾಜು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಸಹಕಾರ ಸಂಘದಲ್ಲಿ ನಾನಾಗಲೇ ಸುಮಾರು ಇದು 5ನೇ ಬಾರಿ ಸದಸ್ಯನಾಗಿ ಗೆದ್ದಿರ್ತೇನೆ. ನನ್ನನ್ನು ಆಯ್ಕೆ ಮಾಡಿದಂಥ ನಮ್ಮ ಸಹಕಾರ ಸದಸ್ಯರುಗಳಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೂ ಈ ಸಂಘದ ಏಳಿಗೆಗಾಗಿ ನಮ್ಮ ಪ್ರಯತ್ನ ಸಾಕಷ್ಟು ಪ್ರಯತ್ನಪಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಲು ಇಚ್ಛೆಪಡುತ್ತೇನೆ. ಹಾಗೂ ನಮ್ಮ ಇದಕ್ಕೆ ಜೆಬಿಗೆ ಮಂಜಣ್ಣ ಹಾಗೂ ಅಧ್ಯಕ್ಷರಾದ ಶೈಲೇಂದ್ರ ಅವರು ಹಾಗೂ ಎಲ್ಲ ಮತ ಬಾಂಧವರಿಗೂ ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಎನ್ ಹುಚ್ಚಣ್ಣ ಅಂತ, ಕೆಂಪೋಹಳ್ಳಿ.
ಎಲೆಕ್ಷನ್ ಆಯಿತು. ಈ ಎಲೆಕ್ಷನಲ್ಲಿ ಈ ಭಾಗದಲ್ಲಿರುವಂಥ ರೈತರುಗಳು, ಮುಖ್ಯವಾಗಿ ರೈತ ಬಾಂಧವರೇ ಈ ಸಂಘಕ್ಕೆ ಬರೋದು, ಯಾರೇ ಆಗಲಿ ಅವ್ರಿಗೆ ಈ ಸೊಸೈಟಿಲಿ ಅವತ್ತಿಂದನೂ ಕೇಳ್ಪಡ್ತಾ ಐತೆ. ಮೊದಲು ಎಲ್ಲ ಸಿಗೋದು ಇಲ್ಲಿ, ಯೂರಿಯಾಯಿಂದ ಹಿಡಿದು ಎಲ್ಲ ಸಿಗೋದಂತೆ. ಬಟ್ ಇವಾಗ ನಾವು ಹಳ್ಳಿಲಿ ಓಟ್ ಕೇಳಕ್ಕೆ ಹೋದಾಗ ಇಲ್ಲಿ ಏನು ಕೊಡ್ತಾ ಇಲ್ಲ ಅನ್ನೋದೊಂದು ನಮ್ಮನ್ನೇ ಕೇಳೋರು, ನಿಲ್ಲಿಸಿ ಕ್ವಶನ್ ಕೇಳೋರು. ಹಂಗಾಗಿ ಈಗ ನಾವು ಹೊಸ ಬಾಡಿ ಬಂದಿರೋದ್ರಿಂದ ನಮ್ಮ ನಟರಾಜಣ್ಣನ ನೇತೃತ್ವದಲ್ಲಿ ಹೊಸ ಬಾಡಿ ಬಂದಿದೆ. ರೈತರಿಗೆ ಅನುಕೂಲ ಆಗುವಂಥದ್ದು ಏನೇ ಇರಲಿ ಅದನ್ನು ನಮ್ಮ ಬಾಡಿಲಿ ಡಿಸಿಷನ್ ತೊಗೊತೀವಿ. ರೈತರಿಗೆ ಒಳ್ಳೇದಾಗಬೇಕು. ಹಾಗೂ ಈ ಚುನಾವಣೆಯಲ್ಲಿ ಅದ್ಭುತವಾಗಿ ಗೆಲ್ಲೋದಕ್ಕೆ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಶೈಲೇಂದ್ರಣ್ಣವರು ಮತ್ತು ನಮ್ಮ ಮಂಜಣ್ಣವರು ಇವರೇ ಮುಖ್ಯ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಾವು ಟೋಟಲ್ 12 ಜನ, 13 ಜನ ಒಂದು ಇದು ಬ್ಯಾಂಕ್ ಬರುತ್ತೆ. ಇನ್ನು 12ರಲ್ಲಿ 8 ಜನ ನಮ್ಮ ಅಭ್ಯರ್ಥಿಗಳೇ ಜಯಶಾಲ ಗೆದ್ದಿದ್ದಾರೆ.
ನಿಮ್ಮ ಹೆಸರು ಸರ್?
ಶಿವರಾಜ್.
ಚುನಾವಣೆ ನಡೀತು ಹೊನ್ನರಾಯನಹಳ್ಳಿಲಿ. ಇವತ್ತು ಎಲ್ಲ ಮೊಟ್ಟ ಮೊದಲು ಹೇಳೋದಾದರೆ ಈ ಸಹಕಾರ ಬಂಧುಗಳಿಗೆ ಮತ್ತು ಸಹಕಾರ ಸಂಘದಲ್ಲಿರ್ತಕ್ಕಂಥ ಮತದಾರ ಬಂಧುಗಳಿಗೆ ಮೊಟ್ಟ ಮೊದಲನಾಗಿ ಕೃತಜ್ಞತೆ ಇಷ್ಟಪಡ್ತೀವಿ. ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಗೆ ಸಹಕಾರ ಮಾಡಿದಂಥ ಪ್ರತಿಯೊಬ್ಬರಿಗೂ, ಯಾಕೆಂದರೆ KBDಯಿಂದ ಹಿಡಿದು ಕೊಡಿಯಮ್ಮಳ್ಳಿವರೆಗೂ ಇದು 19 ಹಳ್ಳಿ ಬರೋದ್ರಿಂದ ಪ್ರತಿಯೊಬ್ಬರಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೃತಜ್ಞತೆ ಸಲ್ಲಿಸಿ ಇಷ್ಟಪಡ್ತೀವಿ. ಅದಾಗಿ ಈ ವರ್ಷ ಏನಾಗೈತೆ ಅಂದರೆ ಮತ ಬಾಂಧವರು ಇಲ್ಲಿರ್ತಕ್ಕಂಥ ಕಸನ ಸಂಪೂರ್ಣವಾಗಿ ಗುಡ್ಸಿ ಆಚೆ ಹಾಕ್ಬಿಟ್ಟವ್ರೆ. ಏನು ಮೋಸ, ಅವರು ಇದ್ದಂಥ ಮೋಸ, ಭ್ರಷ್ಟಾಚಾರ ಪ್ರತಿಯೊಂದಕ್ಕೂ ಸಂಪೂರ್ಣವಾಗಿ ಗುಡಿಸಿ ಆಚೆ ಹಾಕವ್ರೆ. ಇನ್ನು ಮುಂದೆ ಈ ಟೀಮ್ ಚೇಂಜ್ ಆಗೈತೆ, ಹೊಸ ಟೀಮ್ ಬಂದೈತೆ, ಹೊಸ ಬಾಡಿ ಬಂದೈತೆ, ರೈತರಿಗೆ ತುಂಬ ಅನುಕೂಲ ಆಗೋ ಥರ ಮಾಡ್ತಾರೆ ಅಂತ ಹೇಳೋಕ್ಕೆ ಈ ಟೈಮಲ್ಲಿ ಇಷ್ಟಪಡ್ತಾರೆ. ಟೀಮಲ್ಲಿ 8 ಜನ ಗೆದ್ದವ್ರೆ,
ಓಕೆ ಸರ್.
ಕಾಂಗ್ರೆಸ್ ಬೆಂಬಲಿತ.
ಓಕೆ.
ಇವರು ನಮ್ಮ